ಕಾಂಗ್ರೆಸ್ ಇಲ್ಲಿ ಭದ್ರಕೋಟೆ ಅನ್ನೋದು ಲೆಕ್ಕಾಚಾರನೇ ಇದೆ. ಆದ್ರೆ ಈ ಪ್ರತಿ ಬಾರಿನೂ ಈ ಒಳ ಜಗಳ ಗುದ್ದಾಟದಿಂದ ನೀವು ಸೋಲ್ತಾ ಇದ್ದೀರಾ.
ಸರ್, ಜಗಳದಿಂದಾನೇ ನಾವು ಸೋಲ್ತಾ ಇದ್ದೀವಿ, ಸೋಲ್ ಸೋಲ್ತಾ ಇದ್ದೀವಿ, ಕರೆಕ್ಟ್.
ಈ ಬಾರಿನೂ ಅದೇ ಇಬ್ಬರ ಜಗಳ ಮೂರನೇದರಿಗೆ ಲಾಭ ಅನ್ನೋಂಗ್ ಆಗ್ತಿದೆ. ಏನ್ ಹೇಳಿ ಹೋಗ್ತೀರಿ ಸರ್ ಅವ್ರು?
ಇಲ್ಲ, ಅದನ್ನ ಅದನ್ನ ಆಗ್ಬಾರ್ದಂತೆ ನಮಗ ಅಧ್ಯಕ್ಷರು ಸಿ ಎಂ ಅವರು ಮುಂಚಿತವಾಗಿ ಹೇಳಿದ್ದಾರೆ. ಈಗಾಗಲೇ ನಾವಿಲ್ಲಿ ಕೆಲಸ ಶುರು ಮಾಡಿದ್ದೀವಿ. ನಮಗೂ ಕೂಡ ಇಲ್ಲಿ ಇಂಚು ಇಂಚು ಕೂಡ ಮಾಹಿತಿ ಇದೆ. ಈ ಒಂದ್ ತಿಂಗಳಲ್ಲಿ ತಗೊಂಡಿದ್ದೀವಿ, ಇನ್ನು ಮೂರ್ನಾಲ್ಕು ತಿಂಗಳು ಎಲೆಕ್ಷನ್ ಇದೆ. ಸೊ ಆ ರೀತಿ ಆಗಬಾರ್ದು, ನಮ್ಮಲ್ಲಿ ಒಡಕಾಗಬಾರ್ದು, ನಮ್ಮ ಮತಗಳ ವಿಭಜನೆ ಆಗಬಾರ್ದು ಅನ್ನೋದು ನಮ್ಮ ಕೂಡ ಇದೆ.
ಅಣ್ಣ ಅಣ್ಣ ನೀ ಸರಿ ಅಣ್ಣ.
ಆ ದೃಷ್ಟಿಯಲ್ಲಿ ಮುಂಚಿತವಾಗಿ ಸಂಘಟನೆ ಮಾಡ್ಲಿಕ್ಕೆ ಅಧ್ಯಕ್ಷರು ಸಿ ಎಂ ಅವರು ನಮ್ಗೆ ಸೂಚನೆ ಕೊಟ್ಟಿದ್ದಾರೆ.
ಫ್ಯಾನ್ ಆಫ್ ಮಾಡ್ರಿ ಅಣ್ಣ. ಫ್ಯಾನ್ ಆಫ್ ಫ್ಯಾನ್ ಆಫ್ ಮಾಡ್ರಿ ಅಣ್ಣ.
ಸೊ ಅದನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಈ ಗ್ಯಾರಂಟಿ ಕಾಂಗ್ರೆಸ್ ಸರ್ವೆ ಮಾಡಿದೆ ಸರ್.
ಮಾಡ್ತದೆ, ಇನ್ನೂ ಟೈಮ್ ಇದೆ. ಇನ್ನು ನಮ್ಮ ಎ ಸಿ ಸರ್ ಸರ್ವೆ ಮಾಡ್ತಾರ, ಅವ್ರು ಮಾಡ್ತಾರ. ಅಂತಿಮವಾಗಿ ಟಿಕೆಟ್ ಕೊಡುದು ಬಿಡುದು ಅದು ಅಲ್ಲಿ ತೀರ್ಮಾನ, ಇಲ್ಲಿ ಈ ಮಟ್ಟದಲ್ಲಿ ಆಗುಲ್ಲ.
ಸರ್, ಏನಾಗಿದೆ?
ಕೇಳೋರೆಲ್ಲ ಕೇಳಲಿಕ್ಕೆ ಸ್ವತಂತ್ರ ಇದ್ದಾರೆ, ಕೇಳ್ತಾರ. ಅಂತಿಮವಾಗಿ ಅಧ್ಯಕ್ಷರು ಸಿ ಎಂ ಅವ್ರು ಇದ್ದಾರೆ, ನಿರ್ಣಯ ತಗೋತಾರ.
ಇದು ಟಿಕೆಟ್ಗಳ ಪರಿ ಏನಿದೆ ಸರ್ ಇದು?
ಇನ್ನು ಅವ್ರು ತಿಳ್ಕೊಬೇಕಿಲ್ಲ, ಈಗ ನಾವೇನ್ ಮಾಡೋದು? ನಾವ್ ಟಿಕೆಟ್ ಕೇಳತ್ತಿಲ್ಲ, ಕೇಳೋರು ತಿಳ್ಕೊಬೇಕು,
ಸರ್ ಈಗ
ಈ ರೀತಿ.
ಅವ್ರ ಶಿಸ್ತು ಇರ್ಬೇಕು. ಪಕ್ಷ ಅಂದ್ರೆ ಒಂದು ಶಿಸ್ತು ಪಕ್ಷ ಇರ್ತೈತೆ, ತಿಳ್ಕೊಬೇಕು. ಈಗ ಈ ತರ ಗಲಾಟೆ ಮಾಡಿದ್ರೆ ಸೊ ಪಕ್ಷ ಬೇರೆ ರೀತಿಯಲ್ಲಿ ಚಿಂತನೆ ಮಾಡ್ಬೇಕಾಗ್ತೈತೆ, ಬೇರೆ ದಾರಿಯಲ್ಲಿ ಚಿಂತನೆ ಮಾಡ್ಬೇಕಾಗ್ತೈತೆ.
ಸರ್, ಅಲ್ಪಸಂಖ್ಯಾತರನ್ನು ಹೊರ- ಹೊರತುಪಡಿಸಿ ಲಿಂಗಾಯತರು ಕೊಡ್ಬೇಕು ಅನ್ನುವಂತ ಕೂಗು ಕೂಡ ಕೇಳಿ ಬಂದಿದೆ ಸರ್. ಆ ವಿಚಾರದಲ್ಲಿ.
ಲಿಂಗಾಯತ್ಗಿದೆ, ಒ ಬಿ ಸಿ ಅವ್ರು ಕ್ಲೇಮ್ ಮಾಡ್ತಿದಾರ, ಅವರು ಕೂಡ ಕ್ಲೇಮ್ ಮಾಡ್ತಿದ್ದಾರೆ. ನಮ್ಗೆ ಕ- ನಮ್ ಸಂಖ್ಯೆ ಹೆಚ್ಚೈತಿ ಅಂತ ಮುಸ್ಲಿಂ ಕೂಡ ಅವರು ಕ್ಲೇಮ್ ಮಾಡ್ತಿದ್ದಾರೆ. ಸೊ ಅವ್ರವ್ರದ್ದು ಕ್ಲೇಮ್ ಮಾಡ್ತಿದ್ದಾರೆ. ಅಂತಿಮವಾಗಿ ಮುಖ್ಯಮಂತ್ರಿ ಅಧ್ಯಕ್ಷ ಏನ್ ನಿರ್ಣಯ ತಗೋತಾರ ಅದಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕು.